ಮನಸ್ಸಿಗೆ ಖುಷಿ ನೀಡುವ ತಾಣವಿದು. ವಾರಾಂತ್ಯದ ಟ್ರಿಪ್ಗೆ ಹೇಳಿ ಮಾಡಿಸಿದ ಬೆಟ್ಟವಿದು. ಸ್ನೇಹಿತರು, ಕುಟುಂಬದೊಂದಿಗೆ ಇಲ್ಲಿಗೆ ಭೇಟಿ ನೀಡಬಹುದು. ಇಲ್ಲಿ ಸಿಗುವ ಅನುಭವವೇ ಅನನ್ಯ. ಅದ್ಭುತ ಅನುಭವ ನೀಡುವ ಸುಂದರ ಬೆಟ್ಟದ ಬಗೆಗಿನ ಮಾಹಿತಿ ಇಲ್ಲಿದೆ. ಬೆಂಗಳೂರಿನಿಂದ ಒಂದು ದಿನದ ಪ್ರವಾಸ ಹೋಗಬೇಕು ಅಂತ ಬಯಸೋರ್ಗೆ ಇದು ಹೇಳಿ ಮಾಡಿಸಿದಂತಹ ತಾಣ. ಇದೇ ಕಾರಣಕ್ಕೆ ಈ ಬೆಟ್ಟ ಸದಾ ಪ್ರವಾಸಿಗರಿಂದ ತುಂಬಿರುತ್ತದೆ. ಬೆಂಗಳೂರಿನ ಬ್ಯುಸಿ ಲೈಫ್ನಿಂದ ಆಚೆ ಬರಬೇಕಾ? ಒಂದಷ್ಟು ಹೊತ್ತು ಪ್ರಶಾಂತ ವಾತಾವರಣದಲ್ಲಿ ಕಾಲ ಕಳೀಬೇಕಾ? ಹಾಗಾದರೆ ನಿಮಗೆ ಈ ತಾಣ ಇಷ್ಟವಾಗಬಹುದು. ವೀಕೆಂಡ್ ಬಂತೆಂದರೆ ಸಾಕು, ಮಂದಿ ಪ್ರವಾಸದ ಪ್ಲಾನ್ ಮಾಡ್ತಾರೆ. ಖುಷಿ ನೀಡುವ ಹೊಸ ಹೊಸ ಜಾಗದ ಹುಡುಕಾಟದಲ್ಲಿ ತೊಡಗಿರ್ತಾರೆ. ಹೀಗೆ ಪ್ರವಾಸ ಪ್ರಿಯರನ್ನ ಕೈಬೀಸಿ ಕರೆಯುವಂತಹ ಅದೆಷ್ಟೋ ಅದ್ಭುತ ತಾಣಗಳು ನಮ್ಮ ನಾಡಲ್ಲಿವೆ. ಇಲ್ಲಿ ಸಿಗುವ ಆನಂದ ಬಣ್ಣಿಸಲಸಾಧ್ಯ. ಅದರಲ್ಲೂ ಸುಂದರ ಪ್ರಕೃತಿಯ ಮಡಿಲಲ್ಲಿ ಒಂದಷ್ಟು ಹೊತ್ತು ಕಾಲ ಕಳೆಯಲು ಬಹುತೇಕ ಜನರು ಬಯಸ್ತಾರೆ. ನೀವು ಕೂಡ ಅಂತಹದ್ದೇ ಒಂದು ಸುಂದರ ತಾಣದ ಹುಡುಕಾಟದಲ್ಲಿದ್ದರೆ ಈ ಜಾಗ ನಿಮಗೆ ಖಂಡಿತ ಇಷ್ಟವಾಗಬಹುದು. ಅದೇ ಮಂದಾರಗಿರಿ. ಬೆಂಗಳೂರಿನಿಂದ ಸುಮಾರು ಅರವತ್ತೈದು ಕಿಲೋಮೀಟರ್ ದೂರದಲ್ಲಿದೆ ಅದೊಂದು ಸುಂದರ ಬೆಟ್ಟ, ಅದೇ ಮಂದಾರಗಿರಿ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ MaanuManoj kannada YouTube ಚಾನಲ್ಗೆ ಸ್ವಾಗತ. ಇದು ಕರ್ನಾಟಕದಲ್ಲಿರುವ ಪ್ರಮುಖ ಜೈನ ಧಾರ್ಮಿಕ ಕ್ಷೇತ್ರ ಕೂಡ ಹೌದು. ನೀವು ಚಾರಣವನ್ನು ಬಯಸುವವರಾದರೆ ಖಂಡಿತ ನಿಮಗೆ ಇಷ್ಟವಾಗುವಂತಹ ಪ್ರಮುಖ ಸ್ಥಳ ಇದು. ಬೆಂಗಳೂರಿನಿಂದ ಒಂದು ದಿನದ ಪ್ರವಾಸ ಹೋಗಬೇಕು ಎಂದು ಬಯಸುವವರಿಗೆ ಇದು ಹೇಳಿ ಮಾಡಿಸಿದಂತಹ ಸುಂದರ ತಾಣ. ಇಲ್ಲಿ ಸಿಗುವ ಸುಂದರ ಅನುಭವ, ಈ ಪ್ರಶಾಂತತೆ ಮನಸ್ಸಿಗೆ ನೆಮ್ಮದಿಯನ್ನು ನೀಡುತ್ತದೆ. ಪ್ರಮುಖ ಧಾರ್ಮಿಕ ಕ್ಷೇತ್ರಕ್ಕೆ ಭೇಟಿ ನೀಡುವ ಜೊತೆಗೆ ನಿಸರ್ಗದ ರಮಣೀಯ ನೋಟವನ್ನು ಸವಿಯುವ ಅವಕಾಶ ಇಲ್ಲಿನದ್ದು. ಮಂದಾರಗಿರಿಗೆ ಭೇಟಿ ನೀಡಿದಾಗ ಮೊದಲು ಕಾಣಸಿಗುತ್ತದೆ ಒಂದು ವಿಗ್ರಹ. ತಕ್ಷಣಕ್ಕೆ ಇದು ಗೊಮ್ಮಟೇಶ್ವರ ವಿಗ್ರಹದಂತೆ ಕಾಣುತ್ತದೆ. ಆದರೆ ಇದು ಚಂದ್ರನಾಥ ತೀರ್ಥಂಕರರ ವಿಗ್ರಹ. ಚಂದ್ರನಾಥ ತೀರ್ಥಂಕರರ ಶಾಂತ ಮೂರ್ತಿಯ ಪಕ್ಕದಲ್ಲೇ ಜ್ವಾಲಾಮಾಲಿನಿ ದೇವಿಯ ಸನ್ನಿಧಿಯೂ ಇದೆ. ಇಲ್ಲೇ ಒಂದಷ್ಟು ಹೆಜ್ಜೆ ಇಟ್ಟರೆ ಸಿಗುತ್ತದೆ ಸುಂದರ ಗುರುಮಂದಿರ. ಅತ್ಯಾಕರ್ಷಕ ಮಂದಿರವಿದು. ನವಿಲುಗರಿಯ ಬೀಸಣಿಗೆಯ ಆಕಾರದಲ್ಲಿ ನಿರ್ಮಾಣವಾದ ಅದ್ಭುತ ಗುರುಮಂದಿರವಿದು. ಈ ಗುರುಮಂದಿರದ ಸುಂದರ ನೋಟವೇ ನಯನ ಮನೋಹರ. ಎಂಬತ್ತೊಂದು ಅಡಿ ಎತ್ತರದ ಈ ಗುರುಮಂದಿರ ಅದ್ಭುತ ನಿರ್ಮಿತಿಗಳಲ್ಲಿ ಒಂದು. ಈ ವಿಶಿಷ್ಟ ವಿನ್ಯಾಸ ನಿಮ್ಮ ಗಮನ ಸೆಳೆಯದೇ ಇರದು. ಚಂದ್ರನಾಥ ತೀರ್ಥಂಕರರ ದರ್ಶನ, ಗುರುಮಂದಿರದೊಳಗಿನ ಪ್ರಶಾಂತತೆಯ ಸವಿ ಸವಿಯುವ ಜೊತೆಗೆ ಇಲ್ಲಿ ಎಲ್ಲರ ಗಮನ ಸೆಳೆಯುವುದು ಬಸದಿ ಬೆಟ್ಟ. ಸುಮಾರು ನಾನೂರರಷ್ಟು ಮೆಟ್ಟಿಲುಗಳಿರುವ ಸುಂದರ ಬೆಟ್ಟವಿದು. ಚಾರಣಿಗರಿಗೆ ಬಲು ಖುಷಿ ನೀಡುವ ಬೆಟ್ಟ. ಸುತ್ತಲೂ ಕಾಣಲು ನಿಸರ್ಗದ ಸೊಬಗು, ಹಸಿರು ಬೆಟ್ಟದ ಸಾಲು, ಬೀಸುವ ತಂಗಾಳಿಗೆ ಮೈಯೊಡ್ಡುತ್ತಾ ಇಲ್ಲಿ ಹೆಜ್ಜೆ ಇಡುವ ಖುಷಿಯೇ ಬೇರೆ. ಈ ಬೆಟ್ಟವನ್ನೇರುವುದು ಯಾರಿಗೂ ಅಷ್ಟೇನು ಕಷ್ಟವಲ್ಲ. ಅಲ್ಲಲ್ಲಿ ಬಂಡೆಯ ಮೇಲೆ ಕುಳಿತು ಆಯಾಸ ನೀಗಿಸಿಕೊಂಡು ಈ ಬೆಟ್ಟವನ್ನು ಏರಬಹುದು. ಹೀಗೆ ಅಲ್ಲಲ್ಲಿ ನಿಂತು ಒಂದು ಸಲ ಸುತ್ತಲೂ ಕಣ್ಣು ಹಾಯಿಸಿದರೆ ಆನಂದದಾಯಕ ಅನುಭವವಾಗುತ್ತದೆ. ಇನ್ನು ಬೆಟ್ಟದ ತುದಿಯಲ್ಲಿದೆ ಬಸದಿಗಳು. ಹೀಗೆ ನಿಸರ್ಗದ ರಮಣೀಯತೆಯನ್ನು ಆಸ್ವಾದಿಸುತ್ತಾ ನಾನೂರರಷ್ಟು ಮೆಟ್ಟಿಲುಗಳನ್ನು ಏರಿದರೆ ಬೆಟ್ಟದ ತುದಿಯಲ್ಲಿ ಕಾಣಿಸುತ್ತದೆ ನಾಲ್ಕು ಪುರಾತನ ಬಸದಿಗಳು. ಸಾವಿರಾರು ವರ್ಷಗಳ ಇತಿಹಾಸ ಈ ಕ್ಷೇತ್ರಕ್ಕಿದೆ. ಈ ಬೆಟ್ಟದ ತುದಿಯಲ್ಲಿ ನಿಂತು ಸುತ್ತಲೂ ದೃಷ್ಟಿ ನೆಟ್ಟರೆ ಕಾಣುವ ಹಸಿರ ಸಿರಿ, ಕೃಷಿ ಭೂಮಿಯ ನೋಟ ಅನನ್ಯ ಅನುಭವವನ್ನು ತರುತ್ತದೆ. ಫೋಟೋಗ್ರಫಿಗೂ ಇದು ಅತ್ಯುತ್ತಮ ಸ್ಥಳ. ಪ್ರಕೃತಿ ಪ್ರಿಯರನ್ನ ಈ ನೋಟ ಸೆಳೆಯದೇ ಇರದು. ನಗರ ಜೀವನ, ಸಿಟಿ ಲೈಫ್ನ ಏಕಾಂತತೆಯಿಂದ ಆಚೆ ಬಂದು ಸುಂದರ ಜಾಗದಲ್ಲಿ ಕಳೆಯಬೇಕು ಎಂದು ಬಯಸುವವರಿಗೆ ಇಲ್ಲಿನ ಪ್ರಕೃತಿಯ ಸೊಬಗು ಹಿತವನ್ನು ಉಂಟು ಮಾಡುತ್ತೆ. ಕಣ್ಮನ ಸೆಳೆಯುವ ಮೈದಾಳ ಕೆರೆ. ಬಸದಿ ಬೆಟ್ಟದ ತುದಿಯಲ್ಲಿ ನಿಂತಾಗ ಅಲ್ಲೊಂದು ಜಲರಾಶಿಯು ಕಣ್ಮನ ಸೆಳೆಯುತ್ತದೆ. ಅದೇ ಮೈದಾಳ ಕೆರೆ. ಈ ಕೆರೆಯ ಸನಿಹಕ್ಕೆ ಹೋಗುವುದಕ್ಕೂ ದಾರಿ ಇದೆ. ಹೀಗಾಗಿ ಸಾಕಷ್ಟು ಮಂದಿ ಇಲ್ಲಿಗೆ ಹೋಗಿ ಒಂದಷ್ಟು ಹೊತ್ತು ಇಲ್ಲಿನ ಸೌಂದರ್ಯವನ್ನು ಕಣ್ತುಂಬಿಕೊಳ್ತಾರೆ. ಇಲ್ಲೇ ಪಕ್ಕದಲ್ಲಿರುವ ಬಂಡೆಯಲ್ಲಿ ಒಂದಷ್ಟು ಹೊತ್ತು ಕುಳಿತು ಸುತ್ತಲಿನ ವಿಹಂಗಮ ನೋಟವನ್ನು ಆನಂದಿಸ್ತಾರೆ. ಸ್ನೇಹಿತರು, ಕುಟುಂಬಸ್ಥರು ಒಟ್ಟಾಗಿ ಇಲ್ಲಿ ಕಳೆಯುವ ಖುಷಿಯೇ ಬೇರೆ. ಇದೇ ಕಾರಣದಿಂದ ಪ್ರವಾಸ ಪ್ರಿಯರು ಮಂದಾರಗಿರಿ ಭೇಟಿ ನೀಡಲು ಬಯಸ್ತಾರೆ. ಅದರಲ್ಲೂ ವಾರಾಂತ್ಯದ ಸಂದರ್ಭದಲ್ಲಿ ಈ ತಾಣದಲ್ಲಿ ಎಲ್ಲೆಲ್ಲೂ ಪ್ರವಾಸಿಗರೇ. ಹಾಗಾದರೆ ಮಂದಾರಗಿರಿಗೆ ಹೋಗುವುದು ಹೇಗೆ? ತುಮಕೂರಿನಿಂದ ಸುಮಾರು ಹತ್ತು ಕಿಲೋಮೀಟರ್ ದೂರದಲ್ಲಿ ಈ ಬೆಟ್ಟವಿದೆ. ಬೆಂಗಳೂರಿನಿಂದ ತುಮಕೂರು ಮಾರ್ಗವಾಗಿ ಬರುವಾಗ ಸಿಗುವ ಹಿರೇಹಳ್ಳಿಯ ಸಮೀಪ ಈ ಮಂದಾರಗಿರಿ ಇದೆ. ಬೆಂಗಳೂರಿನಿಂದ ಬರುವಾಗ ಹಿರೇಹಳ್ಳಿ ಕೈಗಾರಿಕಾ ಪ್ರದೇಶದ ಬಲಭಾಗದಲ್ಲಿ ಒಂದು ದ್ವಾರ ಕಾಣಿಸುತ್ತದೆ. ಈ ದ್ವಾರದಿಂದ ಸುಮಾರು ಒಂದರಿಂದ ಒಂದೂವರೆ ಕಿಲೋಮೀಟರ್ನಷ್ಟು ಸಾಗಿದಾಗ ಈ ಪರ್ವತ, ಈ ಬೆಟ್ಟ ಕಾಣಿಸುತ್ತದೆ. ಮೆಜೆಸ್ಟಿಕ್ನಿಂದ K S R T C bus ಮೂಲಕವೂ ಬರಬಹುದು. ಆದರೆ ಟೋಲ್ ಗೇಟ್ ಬಳಿ ಬಸ್ನಿಂದ ಇಳಿದು ಮತ್ತೆ ಆಟೋ ಮೂಲಕ ಮಂದಾರಗಿರಿ ತಲುಪಬೇಕು. ಖಾಸಗಿ ವಾಹನದಲ್ಲಿ ಬರುವವರಿಗೆ ಪಾರ್ಕಿಂಗ್ಗೆ ಒಳ್ಳೆಯ ಸ್ಥಳವಿದೆ. ಪಾರ್ಕಿಂಗ್ಗೆ ನಿಗದಿ ನಿಗದಿತ ಶುಲ್ಕವನ್ನು ಪಾವತಿಸಿ ನಿಮ್ಮ ವಾಹನಗಳನ್ನು ಪಾರ್ಕ್ ಮಾಡಬಹುದು. ಇದು ಮಂದಾರಗಿರಿ ಪರ್ವತದ ಚಿಕ್ಕ ಮಾಹಿತಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಧನ್ಯವಾದ.